ಆತ್ಮೀಯ ವೀಕ್ಷಕರೇ ನಮಸ್ತೆ. ಅತ್ಯಂತ ದುಃಖದಾಯಕವಾದಂಥ ಸುದ್ದಿಯನ್ನು ಕೇಳಿದ್ದೇವೆ. ಪುತ್ತೂರಿನ ಪರ್ಲಡ್ಕ ಎಂಬಲ್ಲಿ ಸಂಭವಿಸಿದಂಥ ಒಂದು ಕಾರು ಅಪಘಾತದಲ್ಲಿ ಈ ಸುಳ್ಯದ ಜಟ್ಟಿಪಳ್ಳ ಪರಿಸರದ ಮೂವರು ಪ್ರಾಣವನ್ನು ಕಳೆದುಕೊಂಡಿರುವಂಥದ್ದು. ಒಂದೇ ಮನೆಯ ತಂದೆ ಮತ್ತು ಮಗ ಮತ್ತು ಇನ್ನೊಂದು ಮನೆಯ ಒಬ್ಬ ವ್ಯಕ್ತಿ ಪ್ರಾಣವನ್ನು ಕಳೆದುಕೊಂಡಿರುವಂಥದ್ದು ಅತ್ಯಂತ ದುಃಖದಾಯಕವಾಗಿರುವಂಥ ಒಂದು ಘಟನೆ. ಈಗಾಗಲೇ ಅವರ ಪಾರ್ಥಿವ ಶರೀರಗಳು ಅವರ ಮನೆಗೆ ಬಂದಿವೆ. ನೂರಾರು ಮಂದಿ ಅಂತಿಮ ದರ್ಶನವನ್ನು ಕೂಡ ಪಡೀತಾ ಇದ್ದಾರೆ. ಈ ಸುಳ್ಯದ ಜಟ್ಟಿಪಳ್ಳದ ಹಿರಿಯರಲ್ಲೊಬ್ಬರಾದಂಥ ನಿವೃತ್ತ ಪೋಸ್ಟ್ ಮಾಸ್ಟರ್ ಅಣ್ಣು ನಾಯ್ಕ್, ಅದೇ ರೀತಿ ಅವರ ಪುತ್ರ PF ಕಚೇರಿಯಲ್ಲಿ ಅಧಿಕಾರಿಯಾಗಿರುವಂಥ ಚಿದಾನಂದ ನಾಯ್ಕ್, ಜಟ್ಟಿಪಳ್ಳ ಪರಿಸರದಲ್ಲಿ ಪ್ಲಂಬಿಂಗ್ ಮತ್ತು ಕೃಷಿ ಕಾರ್ಮಿಕರಾಗಿ ಗುರುತಿಸಿಕೊಂಡಿದ್ದ ಉತ್ತಮ ಕೆಲಸಗಾರ ರಮೇಶ್ ನಾಯ್ಕ್ ಇಂದು ಮುಂಜಾನೆ ಪುತ್ತೂರು ನಡೆದ ಕಾರು ಅಪಘಾತದಲ್ಲಿ ಸಾವನ್ನಪ್ಪಿರುವುದು ಈ ಪರಿಸರದ ಜನತೆಯನ್ನು ಬೆಚ್ಚಿ ಬೀಳಿಸಿರುವಂಥದ್ದು. ಅಣ್ಣು ನಾಯ್ಕರವರ ಪತ್ನಿ ರತ್ನಾವತಿಯವರ ತವರು ಮನೆಯಾದ ವಿಟ್ಲದ ದಂಬೆ ಎಂಬಲ್ಲಿ ಗೋಂದೋಳು ಪೂಜೆ ಇದ್ದ ಕಾರಣ ನಿನ್ನೆ ಅವರು ಮತ್ತು ಅವರ ಬಂಧುಗಳೆಲ್ಲ ವಿಟ್ಲಕ್ಕೆ ಹೋಗಿದ್ದರು. ರಘುನಾಥ ಜಟ್ಟಿಪಳ್ಳ, ರಾಮಣ್ಣ ನಾಯ್ಕ್ ಮೊದಲಾದವರು ಗೋಂದೋಳು ಪೂಜೆ ಮುಗಿದ ಕೂಡಲೇ ಮುಂಜಾನೆ 4 ಗಂಟೆ ಸುಮಾರಿಗೆ ವಿಟ್ಲೆಯಿಂದ ಹೊರಟು ಸುಳ್ಯದತ್ತ ಬಂದಿದ್ದರು. ಹಿರಿಯರಾದ ಅಣ್ಣು ನಾಯ್ಕ್ ಮತ್ತು ರಮೇಶ್ ನಾಯ್ಕರು ಅಣ್ಣು ನಾಯ್ಕರ ಪುತ್ರ ಚಿದಾನಂದರ ಜೊತೆ ಅವರ ಕಾರ್ನಲ್ಲಿ ನಂತರ ಹೊರಟರು. ಅವರ ಕಾರು ಪುತ್ತೂರಿನ ಪರ್ಲಡ್ಕದಲ್ಲಿ ಬರ್ತಾ ಇರುವಾಗ ನಿದ್ದೆಯ ಮಂಪರಿನ ಕಾರಣದಿಂದಾಗಿ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬದಿಯ ಪ್ರಪಾತಕ್ಕೆ ಉರುಳುತ್ತದೆ. ಪರಿಣಾಮವಾಗಿ ಮೂವರು ಕೂಡ ಸ್ಥಳದಲ್ಲೇ ಮೃತಪಟ್ಟಿರುವಂತಹ ಘಟನೆ. ಅಣ್ಣು ನಾಯ್ಕರು ಸುಮಾರು 85 ವರ್ಷ ಪ್ರಾಯದವರಾಗಿದ್ದು ಜಟ್ಟಿಪಳ್ಳದ ಹಿರಿಯರಲ್ಲಿ ಒಬ್ಬರಾಗಿ ಅತ್ಯಂತ ಜನಪ್ರಿಯರಾಗಿದ್ದರು. ಕೊಡುಗೆ ದಾನಿಯಾಗಿದ್ದ ಅವರು ಪೋಸ್ಟ್ ಮಾಸ್ಟರ್ ಆಗಿ ಸೇವೆ ಸಲ್ಲಿಸಿ ನಿವೃತ್ತರಾದವರು. ಬಳಿಕ ಸುಳ್ಯ ಲ್ಯಾಂಪ್ ಸೊಸೈಟಿಯ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದರು. ಮನೆಯಲ್ಲಿ ಅವರು ಮತ್ತು ಅವರ ಪತ್ನಿ ಈ ಇಳಿವಯಸ್ಸಿನಲ್ಲೂ ಕೂಡ ನಾವೀಗ ಇರುವಂಥ ಈ ಒಂದು ಕೃಷಿ ಭೂಮಿಯಲ್ಲಿ ಕೃಷಿ ಚಟುವಟಿಕೆ ಮತ್ತು ಹೈನುಗಾರಿಕೆಯಲ್ಲಿ ಸ್ವತಃ ದುಡಿತಾ ಇದ್ದರು. ಕೆಲವು ವರ್ಷಗಳ ಹಿಂದಷ್ಟೇ ಸಹಸ್ರಚಂದ್ರ ದರ್ಶನ ಕಾರ್ಯಕ್ರಮವನ್ನು ಕೂಡ ನಡೆಸಿದರು. ಅವರ ಪುತ್ರ ಚಿದಾನಂದ ಅವರು ಪ್ರಾವಿಡೆಂಟ್ ಫಂಡ್ ಕಚೇರಿಯಲ್ಲಿ ಸಹಾಯಕ ಕಮಿಷನರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದರು. ಆಗಾಗ ಜಟ್ಟಿಪಳ್ಳದ ಈ ಮನೆಗೆ ಬಂದು ಹೋಗ್ತಾ ಇದ್ದರು. ಅನಾರೋಗ್ಯದ ನಿಮಿತ್ತ ಅವರು ಸ್ವಯಂ ನಿವೃತ್ತಿಗೆ ಕೂಡ ಬರ್ಕೊಂಡಿದ್ದರು. ಇನ್ನು ಜಟ್ಟಿಪಳ್ಳ ಕಾನತ್ತಿರ ಬಳಿಯ ನಿವಾಸಿ ರಮೇಶ್ ನಾಯ್ಕ್ ಅವರಿಗೆ 67 ವರ್ಷ. ಅವರು ನಗರ ಪಂಚಾಯತ್ನ ಪ್ಲಂಬರ್ ಜಲೀಲ್ರವರ ಜೊತೆಗೆ ಪ್ಲಂಬಿಂಗ್ ಕಾರ್ಯದಲ್ಲಿ ತೊಡಗಿಕೊಳ್ಳುತ್ತಿದ್ದರಲ್ಲದೆ ತೆಂಗಿನ ಮರಕ್ಕೆ ಹತ್ತಿ ಕಾಯಿ ಕೀಳುವ ಉದ್ಯೋಗವನ್ನು ಕೂಡ ಮಾಡ್ತಾಯಿದ್ರು. ಜಟ್ಟಿಪಳ್ಳ ಪರಿಸರದಲ್ಲಿ ಈ ಕೆಲಸಕ್ಕೆ ಅನಿವಾರ್ಯ ವ್ಯಕ್ತಿಯಾಗಿ ಅವರು ಜನರ ಪ್ರೀತಿಯನ್ನು ಸಂಪಾದಿಸಿದರು. ಈ ಮೂವರು ಕೂಡ ಜಟ್ಟಿಪಳ್ಳ ಪರಿಸರದಲ್ಲಿ ಹೆಚ್ಚು ಪರಿಚಿತರಾಗಿರುವುದರಿಂದ ಏಕಕಾಲದಲ್ಲಿ ಸಾವನ್ನಪ್ಪಿದಂಥ ಘಟನೆ ನಡೆದಿರುವುದು ಈ ಭಾಗದ, ಅಂದರೆ ಈ ಜಟ್ಟಿಪಳ್ಳದ ಜನರನ್ನು ಶಾಕ್ಗೊಳಪಡಿಸಿದೆ. ಈಗಾಗಲೇ ಅವರ ಮೃತದೇಹಗಳು ಅವರ ಮನೆಗೆ ಬಂದಿರುವಂಥದ್ದು ನೀವು ನೋಡ್ತಾ ಇದ್ದೀರಿ.
ಆತ್ಮೀಯ ವೀಕ್ಷಕರೇ, ಈ ದುರ್ಘಟನೆಯ ಬಗ್ಗೆ ಈಗಾಗಲೇ ಮಾಹಿತಿಯನ್ನು ಪಡೆದಿದ್ದೀರಿ. ನಮ್ಮೊಂದಿಗೆ ಈ ಕುಟುಂಬದ ಹತ್ತಿರದ ಬಂಧುವಾಗಿರುವಂಥ Sullia ನಗರ ಪಂಚಾಯತ್ನ ಸದಸ್ಯರಾಗಿರುವಂಥ ಬುದ್ಧನಾಯ್ಕ ಅವರಿದ್ದಾರೆ. ಹೇಗೆ ನಿಮಗೆ ಹೇಗೆ ಮಾಹಿತಿ ಬಂತು, ಹೇಗೆ ನಡೆಯಿತು?
ಈಗ ನನಗೆ ಇವರದ್ದು ಪರಿಚಯ 1985ರಿಂದ. ಅಂದರೆ ನನಗೆ ಮದುವೆ ಮಾಡಿದ್ದು ಅವರ ಮಿಸಸ್ನ ತಂಗಿಯನ್ನು. ಹಾಗಾಗಿ ಬಹಳ ಒಡನಾಟ. ನಾನು ಇಲ್ಲಿಯೇ ಒಂದು 25 ವರ್ಷ ಇಲ್ಲೇ ಇದ್ದೆ, ಈ ಮನೆಯಲ್ಲಿ. ಮನೆಯವರಾಗಿ ಅಷ್ಟೊಂದು ಆತ್ಮೀಯತೆಯಿಂದ ಇದ್ದೆವು. ಬಹುಶಃ ಇವು ನಿನ್ನೆ ನನ್ನ ಮಿಸಸ್ನ ತವರು ಮನೆಯಲ್ಲಿ ಒಂದು ಗೋಂದೋಲು ಪೂಜೆ ಇತ್ತು. ಹಾಗೆ ನಿನ್ನೆ ಅವರು ಮಧ್ಯಾಹ್ನ ಬೇಗನೆ ಹೋಗಿದ್ದಾರೆ. ಹಾಗೆ ಹೋದವರು ರಾತ್ರಿ ಪೂಜೆ ಮುಗಿಸಿ ಎಲ್ಲ ರಾತ್ರಿ ಊಟ ಒಂದು 3 ಗಂಟೆಗೆ ಏನೋ ಊಟ ಆಗಿದೆ. ಊಟವನ್ನು ಮುಗಿಸಿಕೊಂಡು ಆದಷ್ಟು ಬೇಗ ಬಂದಿದ್ದಾರೆ. ಆದರೆ ಹೋಗಬೇಡಿ ಅಂತ ಎಷ್ಟು ಒತ್ತಾಯ ಮಾಡಿದ್ರೂ ಅಲ್ಲಿಂದ ಹೊರಟು ಬಂದಿದ್ದಾರಂತೆ. ಯಾಕೆಂದರೆ ನಾನು ಹೋಗಿಲ್ಲ, ನನ್ನ ಮಿಸ್ಸಸ್ ನನ್ನ ಮಗ ಎಲ್ಲ ಹೋಗಿದ್ದಾರೆ. ಹಾಗೆ ಪರ್ಲಾಟಕದಲ್ಲಿ ಬೈಪಾಸ್ ರೋಡಲ್ಲಿ ತಿರುವಿನಲ್ಲಿ ಒಂದು ಹೊಂಡಕ್ಕೆ ಬಿದ್ದಿದೆ ಗಾಡಿ. ಭಾಳ ದೊಡ್ಡ ಹೊಂಡ ಏನಲ್ಲ, ಆದರೂ ಬಹುಶಃ ವಿಧಿ ಲಿಖಿತ, ಅವರಿಗೆ ಆಯುಷ್ಯ ಅಷ್ಟೇ. ನಾವು 3 ಜನನೂ ಸ್ಪಾಟ್ ಡೆತ್ ಆಗಿದ್ದಾರೆ. ಆಮೇಲೆ ನಮಗೆ ಒಂದು 8:30 9 ಗಂಟೆಗೆ ನಮಗೆ ಮಾಹಿತಿ ಗೊತ್ತಾಯಿತು. ಹಾಗಾಗಿ ನಾವೆಲ್ಲ ನಾನು ಅಲ್ಲಿಗೆ ನಮ್ಮ ಮಿಸಸ್ನ ತವರ ಮನೆಗೆಲ್ಲ ಫೋನ್ ಮಾಡಿ ಅವ್ರನ್ನೆಲ್ಲ ಅಲ್ಲಿಗೆ ಪುತ್ತೂರಿಗೆ ಕರೆಸಿದ್ದೆ. ಪುತ್ತೂರು ಮೋರ್ಚರಲ್ಲಿ ಬಾಡಿ ಉಂಟು ಅಂತ ಹೇಳಿದರು. ಹಾಗೆ ಇಲ್ಲಿಂದ ಇಲ್ಲಿ ಅವರ ಸೋದರಳಿಯ ರಘುನಾಥ್ ಜಟ್ಟಿಪಳ್ಳ ಇವರೆಲ್ಲ ಹೋಗಿ ಅಲ್ಲೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈಗ ವ್ಯವಸ್ಥೆ ಆಗ್ತಾ ಉಂಟು. ಬಹುಶಃ ಬಹಳ ಬೇಸರ ಆಗ್ತಾ ಉಂಟು. ಯಾಕೆಂದರೆ ನಮ್ಮ ಒಂದು ಮಾರ್ಗದರ್ಶಕರು ಮತ್ತು ನಮಗೆ ಬೇಕಾದವರು, ತುಂಬ ಆತ್ಮೀಯರು, ಪ್ರತಿಯೊಂದು ಕಷ್ಟ ಸುಖಗಳಲ್ಲಿ ಅವರು ಭಾಗಿಯಾದವರು. ಹಾಗಾಗಿ ನಾವು ಸಮಾಜಮುಖ ಹೌದು.
ಸಮಾಜಮುಖಿಯಾಗಿ
ಹಾಗೆ ಲ್ಯಾಂಪ್ ಸೊಸೈಟಿಯಲ್ಲಿ ಕೆಲಸ ಮಾಡಿದ್ದಾರೆ, ಪೋಸ್ಟ್ ಆಫೀಸಲ್ಲಿ ದುಡಿದಿದ್ದಾರೆ. ಹಾಗೆ ಅವರ ಮಗ ಕೂಡ PF ಅಲ್ಲಿ ಕೆಲಸ ಮಾಡ್ತಾಯಿದ್ದು, ಅನಾರೋಗ್ಯದಿಂದ ಈಗ ಸ್ವಲ್ಪ ಬಳಲ್ತಾಯಿದ್ದರು. ಈಗ VRS ಕೂಡ ಅವರು ಬರೆದಿದ್ದಾರೆ. ಬಹುಶಃ ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇಬ್ಬರನ್ನ ಈಚೆ ಗಂಡನನ್ನು ಮತ್ತು ಏಕಮಾತ್ರ ಪುತ್ರನನ್ನು ಕಳೆದುಕೊಂಡಂತಹ ನಮ್ಮ ಅತ್ತಿಗೆಗೆ ಅದು ಆ ಕಷ್ಟವನ್ನು ಹೇಳಲಿಕ್ಕೆ ಸಾಧ್ಯ ಅಲ್ಲ. ಅವರಿಗೆ ಆ ದುಃಖ ಭರಿಸುವಂಥ ಶಕ್ತಿ ಪರಮಾತ್ಮ ಕೊಡಲಿ ಅಂತ ನಾನು ಎಲ್ಲ ದೈವ ದೇವರುಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ನಮ್ಮೊಂದಿಗೆ ನಗರ ಪಂಚಾಯತ್ನ ಅಧ್ಯಕ್ಷರು ಮತ್ತು ಈ ಕುಟುಂಬಗಳ ಒಡನಾಡಿಯೂ ಆಗಿರುವಂಥ ಪರಿಚಿತರಾಗಿರುವಂಥ ಶ್ರೀಮತಿ ಶಶಿಕಲಾ ನೀರಬಿದಿರೆ ಅವರಿದ್ದಾರೆ. ಏನು ಹೇಳ್ತೀರಿ ಮೇಡಮ್?
ಇವರ ಬಗ್ಗೆ ಹೇಳಬೇಕು ಅಂತಾದರೆ ಊರಲ್ಲಿ ಇವರು ಎಲ್ಲರಿಗೊಂದು ಊರಿನ ಒಂದು ತಂದೆ ತಾಯಿ ಇದ್ದಾಗೆ. ಪ್ರತಿಯೋರ್ವರಿಗೂ ಬಂದವರಿಗೂ ಬಂದ ಕೂಡಲೇ ಒಂದು ಹಾಲು ನೀರು ಕೊಟ್ಟು ಎಲ್ಲರನ್ನು ಪ್ರೀತಿಯಿಂದ ಹಾರೈಸುವವರು. ಇಲ್ಲಿ ಹೇಳಿದರೆ ಇವರ ಒಂದು ಕುಟುಂಬದವರಾಗಿ ಈ ಊರಿನವರು ಇದ್ದವರು. ಒಂದು ಹಾಲು ಡೈರಿಗೆ ಹಾಲು ಹಾಕುವಾಗಲೂ ಇಷ್ಟು ಪ್ರಾಯ ಆದರೂ ಕೂಡ ಅವರು ಹಾಲನ್ನು ತಂದು ಡೈರಿಗೆ ಹಾಕಿ ಹೋಗುವಂಥ ಒಂದು ವ್ಯಕ್ತಿತ್ವ ಅವರದು. ಅವರ ಧರ್ಮಪತ್ನಿ ಕೂಡ ಅಷ್ಟೇ ಒಳ್ಳೆಯವರು. ಅದರ ಜೊತೆ ಅವರ ಮಗ ಸಹ ನನಗೆ ತುಂಬ ಆತ್ಮೀಯರು. ನನಗೆ ಇವರ ನನ್ನ ಒಡನಾಟ ಹಲವು ವರ್ಷಗಳಿಂದ ಇದ್ದು ನನಗೆ ಇದೊಂದು ನನ್ನ ಮನೆಯಾಗೆ ಇತ್ತು.
ಇವರ ಅಕಾಲಿಕ ಮರಣ ನಮ್ಮ ಎಲ್ಲ ಊರಿನ ಜನತೆಗೆ ಒಂದು ನೋವನ್ನುಂಟು ಮಾಡಿದೆ. ಇವರಿಗೆ, ಇವರ ಕುಟುಂಬಕ್ಕೆ ದೇವರು ಒಂದು ಧೈರ್ಯವನ್ನು ತುಂಬುವಂಥ ಧೈರ್ಯವನ್ನು ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ.
ನಮ್ಮೊಂದಿಗೆ ಮಾಜಿ ಜಿಲ್ಲಾ ಪರಿಷತ್ ಸದಸ್ಯರಾಗಿರುವಂಥ ದೇವಪ್ಪ ನಾಯ್ಕ ಅವರು ಕೂಡ ಇದ್ದಾರೆ. ಅಕಾಲವಾದಂತಹ ಗಲಿಕೆ ಎಲ್ಲರಿಗೂ ಕೂಡ ಒಂದು ದಿಗ್ಭ್ರಾಂತಿ ಮೂಡಿಸುವಂಥದ್ದು, ಬೇಸರವನ್ನು ಮೂಡಿಸಿರುವಂಥದ್ದು.
ಭಾಳ ಬೇಸರ ಹೇಳಿದರೆ ಏಜಾಯಿತು, ಪ್ರಾಯ ಆಯಿತು, ಆದರೂ ಕೂಡ ಇಂಥ 80 ವರ್ಷ ಆಯಿತು ಅವರಿಗೆ, 80, 85ಏನೋ. ಆದರೂ ಇಂಥ ಒಂದು ದುರ್ಮರಣ ಭಾಳ ಬೇಸರ ತರುವಂಥದ್ದು. ಯಾಕೆಂದರೆ ನನ್ನ ಮಗನು ಪೂಜೆಗೆ ಹೋಗಿದ್ದ, ಇವರು ಅವನಿಗಿಂತ ಮೊದಲು ಬಂದರು. ನನ್ನ ಮಗ ಒಂದು 4 ಗಂಟೆಗೆ ಬಂದ, ಇವರು 3:30ಗೆ ಹೊರಟರು. ಆಯಿತಾ, ಇವನಿಗೆ ಗೊತ್ತೇ ಆಗಿಲ್ಲ, ಇವನು ಸೀದಾ ಬಂದ. ಮನೆಗೆ ಬಂದಾಗ ಫೋನ್ ಬಂತು, ಹೀಗೀಗಾಯಿತು ಅಂತೇಳಿ. ಇವರು ನನ್ನೊಟ್ಟಿಗೆ ಇಲ್ಲ, ಇದು ಲ್ಯಾಂಪ್ ಸೊಸೈಟಿಯಲ್ಲಿ ಇದ್ದರು, ಭಾಳ ಆತ್ಮೀಯರು. ನನ್ನ ಮಗಳಿಗೊಂದು ಸಂಬಂಧ ಕೂಡ ಇವರೇ ಮಾಡಿದ್ದು. ಆಯಿತಾ, ಭಾಳ ಭಾಳ ಬೇಸರದ್ದು. ಯಾಕೆಂದರೆ ಒಳ್ಳೆ ಮನುಷ್ಯ, ಒಳ್ಳೆ ವ್ಯಕ್ತಿತ್ವ, ಯಾರೊಟ್ಟಿಗೂ ಕೂಡ ಯಾವುದೇ ಒಂದು ಮಾತಲ್ಲಿ ಕೂಡ ಅಷ್ಟು ನಯ ವಿನಯ, ಯಾರೊಟ್ಟಿಗೂ ದ್ವೇಷವೋ ಅಥವಾ ಒಂದು ಹಗೆತನ ಅಂಥದ್ದು ಯಾವುದೂ ಇರಲಿಲ್ಲ. ಸೌಮ್ಯ ಸ್ವಭಾವದವರು. ಅವರಿಗಿಂತ ಇದು ಅದಲ್ಲದೆ ಮಗನೂ ಕೂಡ ಇತ್ತೀಚೆಗೆ VRS ತಗೊಂಡ ಅಂತೇಳಿ ಒಂದು ಸುದ್ದಿ ತಗೊಂಡು ಹುಬ್ಬಳ್ಳಿಯಲ್ಲಿ ಒಳ್ಳೆ, ಹುಬ್ಬಳ್ಳಿಯೆಲ್ಲ ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ ಒಳ್ಳೆ ಒಂದು ಜಾಬಲ್ಲಿದ್ದರು, ಪ್ರಾವಿಡೆಂಟ್ ಫಂಡ್ ಇದರಲ್ಲಿ. ಅಂತೂ ಇಂಥ ಒಂದು ದುರ್ಮರಣ ಯಾರಿಗೂ ಬರಬಾರ್ದು.
ನಮ್ಮೊಂದಿಗೆ ಇದೇ ಪರಿಸರದ ಮುಖಂಡರಾಗಿರುವಂಥ ರಾಮಚಂದ್ರ ಪೆಲತಡ್ಕ ಅವರಿದ್ದಾರೆ. ಅವರು ಈ ಕುಟುಂಬದ ಬಗ್ಗೆ ಏನು ಹೇಳ್ತಾರೆ?
ದಿವಂಗತ ಶ್ರೀ ಅಣ್ಣು ನಾಯ್ಕ ಇವರು ನಮ್ಮ ಒಬ್ಬ ಫ್ಯಾಮಿಲಿ ಬಂಧು ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೇನೆ. ಯಾಕೆಂತೇಳಿದರೆ ಇಲ್ಲಿಂದ ಒಂದು ಫರ್ಲಾಂಗ್ ದೂರದಲ್ಲಿ ನನ್ನ ಮನೆ. ನಮಗೆ ಊಟ ಮಾಡಲಿಕ್ಕೆ, ಅನ್ನ ಊಟ ಮಾಡಲಿಕ್ಕೆ ನೀರು ಇವರ ಗದ್ದೆಯಲ್ಲಿರುವ ಜಟ್ಟಿಪಳ್ಳದಲ್ಲಿರುವ ಪಳ್ಳದಿಂದಲೇ ಒಂದು ಕಣಿಯ ಮೂಲಕ ಬರ್ತಿದ್ದದ್ದು. ಇವರು ನಮಗೆ ಬರೀ ಅನ್ನದಾತರಲ್ಲ, ಇವರು ನಮಗೆ ಗಂಗಾ ಜಲವನ್ನು ಕೂಡ ಕೊಟ್ಟಂತಹ ಒಬ್ಬ ಆತ್ಮೀಯ ಬಂಧು. ಅದೇ ರೀತಿ ಅವರ ಮಗ ಯಾವುದೇ ಕಾರ್ಯಕ್ರಮ ಇದ್ದರೂ ತಮ್ಮ ಸ್ವಂತ ಮನೆ ಕಾರ್ಯಕ್ರಮದಾಗೆ ಬಂದು ಭಾಗವಹಿಸಿ, ನಾವು ಅವರೊಟ್ಟಿಗೆ ಒಡನಾಟದಿಂದ ಇದ್ದು, ಚಿಕ್ಕಂದಿನಿಂದಲೂ ಬಾಲ್ಯ ಸ್ನೇಹಿತರಾಗಿದ್ದು, ಅವರ ಗದ್ದೆಯಲ್ಲಿ ನಾವು ಉಳುವುದು, ನಮ್ಮ ಗದ್ದೆಯಲ್ಲಿ ಅವರು ಉಳುವುದು, ಈ ರೀತಿಯ ಅವಿನಾಭಾವ ಸಂಬಂಧ. ಇದಕ್ಕೆ ಯಾವ ರೀತಿಯ ಮೌಲ್ಯವನ್ನು ಬೆಲೆಯನ್ನು ಕೊಟ್ಟು ಇವರ ಋಣವನ್ನು ತೀರಿಸಲಿಕ್ಕೆ ನನಗೆ ಸಾಧ್ಯ ಇಲ್ಲ. ಅತಿಯ ಬೇಸರದಿಂದ ನಾನು ಹೇಳ್ತೇನೆ, ಇಬ್ಬರ ಜೀವಕ್ಕೂ ಮುಂದೆ ಪರಮಾತ್ಮನು ಸ್ವರ್ಗವನ್ನು ಪ್ರಾಪ್ತಿಸಲಿ ಹಾಗೂ ಅವರು ಅವರ ಜೀವನದುದ್ದಕ್ಕೂ ಹಾಗೂ ಅವರ ವಂಶಕ್ಕೂ ಯಾವುದೇ ರೀತಿಯ ತೊಂದರೆ ಬಾರದಾಗೆ ಪರಮಾತ್ಮ ಅನುಗ್ರಹಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಪರಮಾತ್ಮನಲ್ಲಿ ಬೇಡಿಕೊಳ್ತಿದ್ದೇನೆ.
ನಮ್ಮೊಂದಿಗೆ ಇದೇ ಪರಿಸರದ ಮುಖಂಡರಾಗಿರುವುದು ವಿಜಯಾನಂದ ಕೂಡ ಅವರು ಇದ್ದಾರೆ. ಅವರು ಈ ಕುಟುಂಬವನ್ನು ಹೇಗೆ ನೆನಪಿಸಿಕೊಳ್ತಾರೆ?
ನಮ್ಮ ಕುಟುಂಬದ ಅಂದರೆ ಈ ಮನೆಯಲ್ಲಿ ನಮ್ಮ ಪ್ರತಿ ವರ್ಷ ಈ ಒಂದು 10 ಜನರನ್ನು ಕರೆಯುವ, ನಮ್ಮ ಹಿರಿಯರಿಗೆ ಒಂದು ಊಟ ಹಾಕುವ ಕಾರ್ಯಕ್ರಮ ಎರಡು ಸಂದರ್ಭದಲ್ಲಿ, ಒಂದು ವಿಷು ಹಬ್ಬ, ಮತ್ತೊಂದು ದಸರಾ ಟೈಮ್ನಲ್ಲಿ ವಿಜಯದಶಮಿಯಂದು ನಡೀತದೆ. ಅದಕ್ಕೆ ನಾವು ಎಲ್ಲರೂ ಸೇರಿ ಕುಟುಂಬದವರು ಇಲ್ಲಿ ಆಚರಿಸ್ತಾ ಇದ್ದೇವೆ. ನಿನ್ನೆ ರಾತ್ರಿ ಅಂದರೆ ಈ ಹೊತ್ತಿನಿಂದ ಪ್ರಾಯಶಃ 12 ಗಂಟೆ ಹಿಂದೆ ನಾನು ಮತ್ತು ಚಿದಾನಂದ ಒಟ್ಟಿಗೆ ಕೂತು ಒಂದು ಗೊಂದಲ ಪೂಜೆಯಲ್ಲಿ ಒಟ್ಟಿಗೆ ಊಟ ಮಾಡಿದ್ದೆವು. ಅಲ್ಲಿ ನಗುನಾಗ್ತಾ ಇದ್ದೆವು, ಹಲವು ಸ್ವಾರಸ್ಯಕರ ಘಟನೆಗಳನ್ನು ಹಂಚಿಕೊಂಡಿದ್ದೆವು. ಅಣ್ಣನ ಜೊತೆ ನಾವು ಪೂಜೆಯಲ್ಲಿದ್ದಾಗ ತೆಗೆದ ವಿಡಿಯೋ ಇನ್ನೂ ಕೂಡ ಈ ಕ್ಯಾಮರಲ್ಲಿ ಹಾಗೇ ಇದೆ, ಸ್ಟೇಟಸ್ನಲ್ಲೂ ಹಾಕಿದ್ದೆ. ಇದು ನಂಬಲು ಅಸಾಧ್ಯವಾದ ಒಂದು ಘಟನೆ. ಯಾಕಂದರೆ 8:30ಗೆ ನಾನು 3:15ಕ್ಕೆ ಊಟ ಮಾಡಿ 3:30ಗೆ ಹೊರಟಿದ್ದೆ. ರಘುನಾಥನ ಗಾಡೀಲಿ ರಘುನಾಥನ ಮಗ ಡ್ರೈವ್ ಮಾಡ್ತಾಯಿದ್ದ, ನಾನು ಎದುರು ಸೀಟಿನಲ್ಲಿ ಕೂತಿದ್ದೆ. ಅವನಿಗೆ ಮಲಗಲಿಕ್ಕೆ ಬಿಡಲಿಲ್ಲ. ಯಾಕಂದರೆ ನನ್ನ ಒಂದು ಅಭ್ಯಾಸ, ಡ್ರೈವರ್ ಹತ್ರ ರಾತ್ರಿ ಮಾತಾಡ್ತಾನೆ ಇರ್ತೇನೆ. ಯಾಕಂದರೆ ಈ ಹಿಂದೆ ಕೂಡ ಒಂದು 50 ವರ್ಷದ ಹಿಂದೆ ಪಡ್ಡಂಬೈಲ್ ವೆಂಕಟರಮಣರು, ನಾನು, ಬಾಪು ಸಾಹೇಬರು ಅರಂಬೂರಿನಲ್ಲಿ ಒಬ್ಬರನ್ನು ಬಿಟ್ಟು ಬರುವಾಗ ಇದೇ ಘಟನೆ ರಿಪೀಟ್ ಆಗಿತ್ತು. ನನಗೆ ಚೆನ್ನಾಗಿ ಗೊತ್ತು ನೈಟ್ನಲ್ಲಿ ಏನಾಗ್ತದೆ ಅಂದರೆ, ನಾವು ಒಂದು ಸೆಕೆಂಡ್ ಕಣ್ಣು ಮುಚ್ಚಿದರೆ ಗಾಡಿ ಸೈಡಿಗೆ ಹೋಗ್ತದೆ. ಕೋಲಾರದಲ್ಲಿ ನನ್ನ ಜೊತೆ ಆಗಿದೆ ಪೈಪ್ಲೈನ್ ಕೆಲಸದಿಂದ. ನಿನ್ನೆ ರಾತ್ರಿ, ಇವತ್ತು ರಾತ್ರಿ ಕೂಡ ಅದೇ ಆಗಿರೋದು. ಮೋಸ್ಟ್ಲಿ 30 ಸೆಕೆಂಡ್ ಕಣ್ಣು ಮುಚ್ಚಿರಬೇಕು. ಗಾಡಿ ಪರ್ಲಾಡ್ಕ ಬಂದಾಗ ಅವನಿಗೆ ಸ್ಟ್ರೈಟ್ ಅಂತೇಳಿ ನಿಲ್ಲಿಸಿ ಬಂದಿದ್ದ. ಆದರೆ instead of taking right, straight ಬಂದ ಸಡನ್ ಅವನಿಗೆ ಗೊತ್ತಾಯಿತು ಎದುರಿಂದ ಗಾಡಿ ಹೋಗುವಾಗ ರೈಟ್ ತೊಗೊಂಡಿದ್ದೆ. ಯಾಕಂದರೆ ಈಗ ಸಾಕ್ಷಿ ಹೇಳಲಿಕ್ಕೆ ಯಾರೂ ಇಲ್ಲ. ಗಾಡಿಲಿದ್ದ 3 ಜನರಲ್ಲಿ ರಮೇಶ ನನ್ನಿಂದ 1 ವರ್ಷ 2 ವರ್ಷ ದೊಡ್ಡವನು, ನಮ್ಮಲ್ಲಿ ಕೆಲಸಕ್ಕೆ ಬಂದ ರಾಮಣ್ಣನ ಮಗ, ದೊಡ್ಡ ಹಿರಿಯ ಮಗ. ಚಿದಾನಂದ ನನ್ನ ಒಡನಾಟದಲ್ಲಿ ಬೆಳೆದವನು. ಅಂದರೆ ನಾನು BML KGFನಿದ್ದಾಗ ಅವನಿಗೆ ಮೊದಲ ಜಾಬ್ ಸಿಕ್ಕಿದಾಗ ಅಲ್ಲಿ 6 ತಿಂಗಳು ನನ್ನ ಮನೆಯಲ್ಲೇ ಇದ್ದವನು, ಬೆಳೆದವನು. ಅವನು ಹೇಗೆಂದರೆ ನನ್ನ ಗೆಳೆಯನಾಗಿ ಬೆಳೆದಿದ್ದಾನೆ ಹೊರತು ನಾನು ಚಿಕ್ಕಪ್ಪ ಅವನಿಗೆ, ಆದರೂ ಕೂಡ ನನ್ನಲ್ಲಿ ಬಹಳ ಸಲುಗೆಯಿಂದ ಇರ್ತಾಯಿದ್ದ. ಅಣ್ಣ ಅಷ್ಟೇ, ನಮಗೆ ಯಾವಾಗಲೂ ಎಲ್ಲೂ ಕೂಡ ಒಂದು ತಂದೆಯ ಸ್ಥಾನದಲ್ಲಿದ್ದರು.
ಅವರಿಗೆ ವಯಸ್ಸು 84 85 ಇರ್ಬೋದು, ಬಟ್ ನಾನು ಅವನು ಕೂಡ ಅಷ್ಟೇ. ಅವನು ಅಂತ ಹೇಳೋದು ಯಾಕಂದರೆ ನಾವು ಅಣ್ಣ, ಪ್ರೀತಿಯಿಂದ ವಾತ್ಸಲ್ಯದಿಂದ ಅಷ್ಟು ಸಲಗೆಯಲ್ಲಿ ಬೆಳೆದವರು. ಪ್ರಾಯಶಃ ಈ ಕುಟುಂಬದಲ್ಲಿ ಇನ್ನೂ ಒಂದು ಶೂನ್ಯ ಇದೆ. ಆ ಶೂನ್ಯ ಆ ದೇವರೇ ಅವರಿಗೆ ದಾರಿ ತೋರಿಸಲಿ.
ವೀಕ್ಷಕರೇ, ನಾವು ಈಗ ಇರುವಂಥದ್ದು ತಾವು ಗಮನಿಸ್ತಾ ಇದ್ದೀರಿ, ಇದು ರಮೇಶ್ ಅವರು ನಿನ್ನೆ ಅಂದರೆ ಇವತ್ತು ಬೆಳಗಿನ ಜಾವ ಸಂಭವಿಸಿದಂಥ ಒಂದು ಅಪಘಾತದಲ್ಲಿ, ಕಾರ್ ಅಪಘಾತದಲ್ಲಿ ದುರ್ಮರಣಕ್ಕೀಡಾದ ರಮೇಶ್ ಅವರ ಮನೆಯಲ್ಲಿದ್ದೇವೆ. ಅಕ್ಕಪಕ್ಕ ಹತ್ರ ಹತ್ರದಲ್ಲೇ ಎರಡು ಮನೆಗಳು ಕೂಡ ಇರುವಂಥದ್ದು. ಶೋಕತಪ್ತವಾಗಿದೆ ಈ ಪರಿಸರ. ಅನೇಕ ಮಂದಿ ಅವರ ಗುಣಗಾನವನ್ನು ಮಾಡ್ತಾ ಇದ್ದಾರೆ. ನಮ್ಮೊಂದಿಗೆ ಹರಿಶ್ಚಂದ್ರ ಅವರಿದ್ದಾರೆ, ಈ ಸ್ಥಳೀಯರೇ ಆಗಿರುವಂಥವರು. ಅವರು ಕೂಡ ಈ ಮೂರು ಜನರನ್ನು ಹತ್ತಿರದಿಂದ ಬಲ್ಲವರಲ್ವ.
ಸರಿ, ಮೂರು ಜನ ಕೂಡ ನನ್ನ ನೆರೆಕೆರೆಯವರು. ಹಾಗೆ ಸುಮಾರು 35-40 ವರ್ಷದಿಂದ ನಮಗೆ ಚಿರಪರಿಚಿತ ರಮೇಶ್ ಅವರು ಕೂಡ. ಹಾಗೆ ಅವರು ನಮ್ಮ ನೇಬರು ಒಂದು 60-70 ವರ್ಷದಿಂದ ನಮ್ಮ ನೆರೆಕೆರೆಯವರು. ನಮಗೆ ಅಷ್ಟು ಒಂದು ಅನ್ಯೋನ್ಯತೆ ಇದ್ದಂಥ ವ್ಯಕ್ತಿ ಅಣ್ಣು ನಾಯಕರು ಹಾಗೂ ಅವರ ಮನೆಯವರು ಕೂಡ. ಹಾಗೆ ಅವರ ಬಗ್ಗೆ ಹೇಳುವುದಾದರೆ, ಅಣ್ಣು ನಾಯಕರಿಗೆ ಒಂದು ಎರಡು ಹೆಣ್ಣು ಮಕ್ಕಳು, ಅದರಲ್ಲಿ ಒಬ್ಬಳು ತೀರಿ ಹೋಗಿದ್ದಾಳೆ. ಹಾಗೆ ಒಬ್ಬ ಹುಡುಗ ಮತ್ತು ಹುಡುಗಿ. ಹಾಗೆ ಹುಡುಗಿಯನ್ನು ಮಂಗಳೂರು ಆ ಸೈಡೇ ಕೊಟ್ಟದ್ದು. ಅವರು ಅಳಿಯ ಕೂಡ ಇತ್ತೀಚೆಗೆ ತೀರಿ ಹೋಗಿ ಮಗಳಿಗೆ ಇತ್ತೀಚೆಗೆ ಮದುವೆಯಾಗಿದೆ. ಮತ್ತು ಹುಡುಗ ಇಂಜಿನಿಯರಿಂಗ್ ಮಾಡಿಕೊಂಡು ಬೆಂಗಳೂರಿನಲ್ಲಿದ್ದಾನೆ. ಹಾಗೆ ಮತ್ತು ರಮೇಶರ ಬಗ್ಗೆ ಒಳ್ಳೆ ಹಾರ್ಡ್ ವರ್ಕರು. ಈಗ ಅವರಿಗೆ ತುಂಬ ಈಗ ಒಳ್ಳೆಯ ಆಯುಷ್ಯ. ಆದರೂ ಕೂಡ ಇಂಥ ಸಂದರ್ಭದಲ್ಲಿ ಅವರಿಗೆ ಇದು ಅವರ ಒಂದು ಬಹಳ ಒಂದು ಬೇಜಾರ ಸಂಗತಿ. ಯಾಕಂದರೆ ದುಡಿದು ತಿನ್ನುವಂಥ ವ್ಯಕ್ತಿಗೆ ಈ ರೀತಿ ಆಗುದಂತ ಹೇಳಿದರೆ ಇದು ಒಂದು ಬಹಳ ಒಂದು ಮನ ಕರಗುವಂಥ ಒಂದು ಸನ್ನಿವೇಶ ಇದು.
ನಮ್ಮೊಂದಿಗೆ ಲ್ಯಾಂಪ್ ಸೊಸೈಟಿ ಅಧ್ಯಕ್ಷರು, ಈ ಕುಟುಂಬವನ್ನು ಹತ್ತಿರದಿಂದ ಬಲ್ಲವರಾಗಿರುವಂಥ ಸೀತಾನಂದ ಬೇರ್ಪಡ್ಕ ಅವರು ಕೂಡ ಇದ್ದಾರೆ.
ರಮೇಶ್ ಅಂತೆಲ್ಲ ಬಾಲ್ಯ ಸ್ನೇಹಿತರು ನಮ್ಮದು. ನಾವು ಜೊತೆಯಲ್ಲಿ ಸಣ್ಣ ಒಂದು 4ನೇ ಕ್ಲಾಸಿಂದ ಮೇಲೆ ಒಟ್ಟಿಗೆ ನಾವಿದ್ದೆವು. ಆದರೆ ಒಳ್ಳೆಯ ಹಾರ್ಡ್ ವರ್ಕರ್, ಒಳ್ಳೆಯ ನಿಷ್ಠಾವಂತ, ಯಾರೊಟ್ಟಿಗೆ ಒಂದು ದ್ವೇಷದ ರಾಜಕಾರಣಿಯ ವಿಷಯ ಇಲ್ಲ, ಭಾರಿ ಸ್ಮೂತ್ ಮನಸ್ಸಿನವರು, ಒಳ್ಳೆಯ ಜನ. ಮತ್ತು ನಿನ್ನೆ ಸಹ ಸಾಯಂಕಾಲ ನನಗೆ ಮಾತಾಡಲಿಕ್ಕೆ ಸಿಕ್ಕಿದರು. ಅದೃಷ್ಟವಶಾತ್ ಈ ಜಟ್ಟಿಪಳ್ಳ ಈ ಏರಿಯಾದಲ್ಲಿ ಇದು ಇತಿಹಾಸದಲ್ಲಿ ಒಂದು ಪ್ರಥಮ 3 ಒಂದೇ ದಿವಸ ಇದಾದ್ದು ಅಂತೇಳಿ. ಇದಕ್ಕೆ ಎಲ್ಲ ನಮಗೂ ಭಾರಿ ಬೇಸರ ಆಗ್ತದೆ. ಅದೆಲ್ಲ ತೀವ್ರ ಈ ಮನೆಗೆ ಒಂದು ರೋಡ್ ಬೇಕು ಅಂತೇಳಿ ಸುಮಾರು ಹೋರಾಟ ಮಾಡಿದ್ದೇವೆ ನಾವು. ಅದಕ್ಕೆ ನನಗೆ ಭಾರಿ ಹತ್ತಿರದವರು. ಹಾಗೆ.
ನಮ್ಮೊಂದಿಗೆ ಉಪನ್ಯಾಸಕರು ಮತ್ತು ಈ ಪರಿಸರದವರೇ ಆಗಿರುವಂಥ ಕುಲದೀಪ್ ಪೆಲತಡ್ಕ ಅವರಿದ್ದಾರೆ. ಅವರ ಒಡನಾಡಿಗಳು ಕೂಡ ಈ ವ್ಯಕ್ತಿಗಳು ದಿನಂಪ್ರತಿ ಕಾಣ್ತಾ ಇರುವಂಥವರಲ್ವ.
ಹೌದು.
ನಿಮಗೆ ಹೇಗೆ ಗೊತ್ತಾಯಿತು ಮತ್ತು ಆನಂತರ ಏನಾಯಿತು?
ಅಂದರೆ ಬೆಳಿಗ್ಗೆ ನಾವು ಎಂದಿನಂತೆ ನಮ್ಮ ಎದ್ದು ನಮ್ಮ ದಿನಚರಿ ಪ್ರಾರಂಭ ಮಾಡುವ ಸಂದರ್ಭದಲ್ಲಿ ಹೀಗೊಂದು ಫೋನ್ ಬಂತು. ನಮ್ಮ ಊರಿನವರು 3 ಜನ ಅಲ್ಲಿ ಸ್ಪಾಟ್ ಡೆತ್ ಆಗಿದೆ, ಈ ಥರ ದುರ್ಮರಣಕ್ಕೀಡಾಗಿದ್ದಾರೆ ಅಂತ. ಮತ್ತು ಕೂಡಲೇ ನಾವು ಇಲ್ಲಿ ಕೆಲವು ಸ್ಥಳೀಯ ಮುಖಂಡರಿಗೆಲ್ಲ ವಿಚಾರಗಳನ್ನು ತಿಳಿಸಿದ್ವಿ. ಮತ್ತು ನಾವು ಕೂಡ ಪುತ್ತೂರು ಭಾಗಕ್ಕೆ ಹೋದ್ವಿ, ಆ ಸ್ಥಳಕ್ಕೆ ಹೋದ್ವಿ. ಸ್ಥಳಕ್ಕೆ ಹೋದಾಗ ವಿಚಾರ ಗೊತ್ತಾಯಿತು. ಅಂದರೆ ಅವರು ಈ ಹಿಂದಿನ ದಿನ ಗೊಂದೋಳು ಪೂಜೆಗೆ ಅಂತ ಅವರ ಸಂಬಂಧಿಕರ ಮನೆಗೆ ಹೋಗಿದ್ದರು. ಹೋಗಿ ಬರ್ತಾ ಇರಬೇಕಾದ್ರೆ, ಅಂದರೆ ಅವರ ಅಣ್ಣು ನಾಯ್ಕ ಅವರ ಪತ್ನಿಯ ಮನೆಯಲ್ಲಿ ಗೊಂದೋಳು ಪೂಜೆ ನಡೀತಿತ್ತು. ಆ ಕಾರ್ಯಕ್ರಮಕ್ಕೆ ಅಣ್ಣು ನಾಯ್ಕ ಅವರು ಮನೆಯವರು ಮತ್ತು ಅವರ ಮಗ ಕಾರಲ್ಲಿ ಡ್ರೈವ್ ಮಾಡ್ಕೊಂಡು ಹೋಗಿದ್ದರು. ಹಾಗೆಯೇ ಅವ್ರ ಜೊತೆಯಲ್ಲಿ ಈ ಭಾಗದಲ್ಲಿ ರಮೇಶ್ ನಾಯ್ಕ್ ಅಂತ ಅವರು ಜೊತೆಯಲ್ಲಿದ್ದರು. ಹಾಗೆ ಹೋಗಿ ರಾತ್ರಿ ಒಂದು 2:30 ನಂತರ, ಕಾರ್ಯಕ್ರಮ ಮುಗಿದ ನಂತರ ಒಂದು 3, 3:30 ನಂತರ ಅವರು ಹೊರಟರು. ಹೊರಟು ಬರುವಾಗ ಇಲ್ಲಿ ಪರ್ಲಡ್ಕ, ಪುತ್ತೂರು ಭಾಗದಲ್ಲಿ ಪರ್ಲಡ್ಕ ಅಂತ ಹೇಳುವ ಜಾಗದಲ್ಲಿ ಅವರು ಅಪಘಾತಕ್ಕೀಡಾಗಿದ್ದರು. ಅಂದರೆ ರಸ್ತೆಯಿಂದ ಅವರು ನಿದ್ದೆ ಮಂಪರಿನಲ್ಲಿ ಅನ್ನಿಸ್ತದೆ. ಅಂದರೆ ಅವರು ಚಿದಾಂದ್ರು ಡ್ರೈವ್ ಮಾಡ್ತಾಯಿದ್ರು. ಆ ಗಾಡಿ ನೇರವಾಗಿ ಒಂದು ಕಂದಕಕ್ಕೆ ಬಿದ್ದು ಅವರು ಮೂರು ಜನರು ಕೂಡ ಅಲ್ಲಿ ದುರ್ಮರಣಕ್ಕೀಡಾಗಿದ್ದರು. ಬೆಳಿಗ್ಗೆ ಅಲ್ಲಿ ಒಂದು ಸುಮಾರು 7, 7:30 ಹೊತ್ತಿನ ನಂತರ ಆ ವಿಚಾರ ಸಾರ್ವಜನಿಕರಿಗೆ ಗೊತ್ತಾಯ್ತು. ಅಂದರೆ ಅಲ್ಲಿ ಯಾರೋ ಬಂದವರು ನೋಡಿ ಆ ವಿಚಾರವನ್ನು ತಿಳಿಸಿದರು. ನಂತರ ಈ ಭಾಗಕ್ಕೆ ಬಂದು ನಾವಲ್ಲಿ ಇಲ್ಲಿಯವರೆಲ್ಲ ಹೋಗಿ ಮತ್ತೆ ಅಲ್ಲಿ ಆಸ್ಪತ್ರೆಯಲ್ಲಿ ಮತ್ತು ಪೊಲೀಸ್ ಸ್ಟೇಷನ್ ಅದರ ಬಗ್ಗೆ ಸಂಬಂಧಪಟ್ಟ ವಿಚಾರಗಳನ್ನು ಮಾಡಿಕೊಂಡು ನಂತರ ಒಂದು ಈಗ 3, 3:30 ಹೊತ್ತಿಗೆ ನಮ್ಮ ಸುಳ್ಯಕ್ಕೆ ಅವರನ್ನು ಮೃತ ಶರೀರವನ್ನು ತರುವ ಹಾಗೆ ಆಯಿತು. ಈಗ ಇಲ್ಲಿ ಎಲ್ಲರೂ ಅವರ ಮನೆಗೆ ಬರ್ತಾ ಇದ್ದಾರೆ.
ವೀಕ್ಷಕರೇ, ನೋಡಿದ್ರಲ್ಲ, ಅತ್ಯಂತ ದುಃಖದ ವಾತಾವರಣ ಈ ಪರಿಸರದಲ್ಲಿದೆ. ಎಲ್ಲರಿಗೂ ಕೂಡ ದಿಗ್ಭ್ರಾಂತಿಯನ್ನು ಉಂಟು ಮಾಡಿರುವಂಥದ್ದು. ನಿನ್ನೆ ರಾತ್ರಿಯೂ ಕೂಡ ಜೊತೆ ಜೊತೆಗೆ ಮಾತಾಡಿದಂಥ ವ್ಯಕ್ತಿಗಳು ಇವತ್ತು ಬೆಳಗ್ಗೆ ಆಗುವಾಗ ಇಹಲೋಕವನ್ನು ತ್ಯಜಿಸಿರುವಂಥದ್ದು. ಈಗಾಗಲೇ ಅನೇಕ ಮಂದಿ ಆ ಗೊಂದಳು ಪೂಜೆಗೆ ಹೋದ ವ್ಯಕ್ತಿಗಳು ಕೂಡ ಮಾತನಾಡಿರುವುದನ್ನು ಕೂಡ ನೀವು ಕೇಳಿದ್ದೀರಿ. ಒಟ್ಟೊಟ್ಟಿಗೆ ನಗ್ನಗ್ತಾ ಇದ್ದವರು ಇವತ್ತು ಬೆಳಿಗ್ಗೆ ಅವರು ಪಾರ್ಥಿವ ಶರೀರವಾಗಿ ಮನೆಗೆ ಮರಳುವಂತಹ ಸಂದರ್ಭ, ಅಂಥ ದುರ್ಘಟನೆ ಸಂಭವಿಸಿದೆ. ಈ ಪರಿಸರದಲ್ಲಿ ಅತ್ಯಂತ ಒಳ್ಳೆಯ ಹೆಸರನ್ನು ಪಡೆದಿರುವಂಥ ಈ ಮೂವರು ಕೂಡ ಇಹಲೋಕವನ್ನು ತ್ಯಜಿಸಿರುವಂಥ ಅತ್ಯಂತ ದುಃಖದಾಯ ವಾರ್ತೆಯನ್ನು ನೀಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಅನಿಲ್ ಸಂಪ, suddi ಸಂಪಾದಕರಾಗಿರುವ ಹರೀಶ್ ಬಂಟ್ವಾಳ್, ವರದಿಗಾರರಾಗಿರುವ ಶರೀಫ್ ಜಟ್ಟಿಪಳ್ಳ ಜೊತೆ ದುರ್ಗಾಕುಮಾರ್ ನಾಯಕರೇ, Suddinewssullia.